ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ Kset 2025-26ನೇ ಸಾಲಿಗೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಯಾವಾಗ ಕೊಡ್ತಾರೆ ಮತ್ತು ಪರೀಕ್ಷಾ ದಿನಾಂಕ ಯಾವಾಗಿರ್ತದೆ ಅಂತೇಳಿ ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತ. ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ. ಭಾಳಷ್ಟು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಒಂದು ಇಮೇಜ್ ಮೂವ್ ಆಗ್ತಾ ಇದೆ. ಅದರಲ್ಲಿ ಏನೋ ಡೇಟು ಇದನ್ನು ಕೊಟ್ಟಿದ್ದಾರೆ ಅಂತೇಳಿ. ಹೀಗಾಗಿ ನಾನು ಭಾಳಷ್ಟು ಜನರು ಅದನ್ನು ಫಾರ್ವರ್ಡ್ ಮಾಡಿದ್ದಾರೆ. ಹೀಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSETಗೆ ಸಂಬಂಧಪಟ್ಟಂಥ ಗ್ರೂಪ್ ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗಿ. ಅಲ್ಲಿ ಯಾವುದೇ KSETಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಈ ಒಂದು PDF file ಆಗಿರ್ಬೋದು, ಇನ್ನೊಂದು ಈ ರೀತಿಯಾದಂಥ ಒಂದು ಇಮೇಜು ಭಾಳಷ್ಟು ಕಡೆ ಹರಿದಾಡ್ತಾ ಇದೆ, ನೋಟಿಫಿಕೇಷನ್ ಆಗ್ತೆ ಹಾಗೆ ಹೀಗೆ ಅಂತೇಳಿ. ಇವ್ರ ಪ್ರಕಾರ ಏನಿದೆ ಅಂತಂದರೆ, Kset 2025 ನೋಟಿಫಿಕೇಷನ್ನ ಫೆಬ್ರವರಿ 25 ಕೊಟ್ಟು, ಅಪ್ಲಿಕೇಶನ್ನು 25ರಿಂದ ಸ್ಟಾರ್ಟ್ ಆಗಿ ಮಾರ್ಚ್ 25ಕ್ಕೆ ಅಪ್ಲಿಕೇಶನನ್ನು ಕೊನೆಗೊಳಿಸ್ತಾರೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಏಪ್ರಿಲ್ 12ನೇ ತಾರೀಕು 2025ಕ್ಕೆ ಪರೀಕ್ಷೆಯನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, Kset 2025ಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ ಮೇದಲ್ಲಿ 2025ಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಪರೀಕ್ಷೆಯನ್ನು ಮಾಡಲಾಗುತ್ತೆ. "Exam is likely to be held on April 2025" ಅಂತ ಕೊಟ್ಟಿದ್ದಾರೆ. ನನಗನ್ಸಿದ ಮಟ್ಟಿಗೆ ಇದು ಮೋಸ್ಟ್ಲಿ ಫೇಕು, ಯಾರೋ ಎಡಿಟ್ ಮಾಡಿ ಕಳಿಸಿರಬಹುದೇನೋ. ಯಾಕಂತಂದರೆ ಈಗ ಈ ಒಂದು ಪ್ರೊಸೀಜರ್ ಮುಗಿಬೇಕಾಗಿತ್ತು, ಈ KSET procedure ಅವರು first chance, second chance, third chance ಕೊಟ್ಟು ಮುಗಿಬೇಕಾಗಿತ್ತು ಅಂದರೆ ಇನ್ನು ಫೆಬ್ರವರಿ ಆದರೆ ಆಗುತ್ತೆ. ಹೀಗಾಗಿ ಫೆಬ್ರವರಿ ಆ ಪ್ರೊಸೀಜರ್ ಮುಗೀತಂದ್ರೆ ಮೋಸ್ಟ್ಲಿ ನೆಕ್ಸ್ಟ್ ಕಾಲ್ ಮಾಡೋದಿಲ್ಲ. ಫೆಬ್ರವರಿ ಆದ ನಂತರ ಮಾರ್ಚಲ್ಲಿ ಕಾಲ್ ಮಾಡಿದರೆ, ಒಂದು 2-3 ತಿಂಗಳು ಟೈಮ್ ಕೊಟ್ಟು ಮಾರ್ಚ್ ಮಾಡಿದ್ರೆ ಜೂನ್ ಜುಲೈನಲ್ಲಿ ಎಕ್ಸಾಮ್ ಮಾಡಿಕೊಂಡು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರಲ್ಲಿ ರಿಸಲ್ಟ್ ಕೊಡುವಂಥ ಚಾನ್ಸ್ ಇದೆ. ಹೀಗಾಗಿ ಏನೇ ಆಗಲಿ, 2025ಕ್ಕೆ ಈ ವರ್ಷ ನೋಟಿಫಿಕೇಷನ್ ಆಗೇ ಆಗುತ್ತೆ. ಬಟ್ ಹೀಗೆ ಆಗುತ್ತೆ, ಹಾಗೆ ಆಗುತ್ತೆ ಅಂತ ಹೇಳಿ ಬರೋದಿಲ್ಲ. ಮಾರ್ಚ್ ನಂತರದಲ್ಲಿ ಆಗುವಂಥ ಚಾನ್ಸ್ ಇದೆ. ಮತ್ತು ನೀವು ಸಹಿತ ಇಂಥವೆಲ್ಲ ಗಾಸಿಪ್ಗೆ ಒಳಗಾಗಬೇಡಿ. Kset KEAದವರು ಕರಿಬೇಕಾಗಿತ್ತು ಅಂದರೆ ನೋಟಿಫಿಕೇಷನ್ ಕೊಟ್ಟೇ ಕೊಡ್ತಾರೆ. ನಿಮಗೆ ಆರಾಮಾಗಿ ಟೈಮ್ ಇದೆ, ನೀವು ಓದ್ಕೊಳ್ಳಿ. ಮತ್ತು ನಮ್ಮ ಗ್ರೂಪನ್ನು ಸಹಿತ ಜಾಯ್ನ್ ಆಗಿ, ಅಲ್ಲಿಯೂ ಸಹಿತ ಸ್ಟಡಿ ಮಟೀರಿಯಲ್ ಮತ್ತು KSETಗೆ ಸಂಬಂಧಪಟ್ಟ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ. Okay, thank you.